ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಮೈನಸ್ ಸ್ಯಾಂಡ್ವಿಚ್ ಸಕ್ಕ ಸಿಂಪಲ್, 5 ನಿಮಿಷದಲ್ಲಿ ಆಗಿಬಿಡುತ್ತೆ. ಸೇಮ್ ಡಿಟ್ಟೋ ಬರ್ಗರ್ ಶಾಪ್ನಲ್ಲಿ, ರೆಸ್ಟೋರೆಂಟ್ ಶಾಪ್ನಲ್ಲಿ ಸಿಗುತ್ತೋ ಅದೇ ಥರನೇ ಟೇಸ್ಟ್ ಇರುತ್ತೆ. ಬ್ಯಾಚುಲರ್ಸ್ಗೆ, ತುಂಬಾ ಬ್ಯುಸಿ ಇರೋ ಅಮ್ಮಂದಿರಿಗೆ, ಇಲ್ಲ ಕೆಲ್ಸಕ್ಕೆ ಹೋಗ್ತಿರೋರಿಗೆಲ್ಲ ತುಂಬಾ ಯೂಸ್ಫುಲ್. ಅಂದರೆ ಬೆಳಗ್ಗೆ ಹೊತ್ತು ಟೈಮೇ ಇರೋದಿಲ್ಲ, ಏನು ಮಾಡ್ಕೊಂಡು ತಿನ್ನೋದಪ್ಪ ಬ್ರೇಕ್ಫಾಸ್ಟಿಗೆ ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ. ಅದಕ್ಕಾಗಿ ಇವತ್ತು ಚಟ್ಪಟ್ ಆಗುವಂತಹ ಮೈನಸ್ ಸ್ಯಾಂಡ್ವಿಚ್ನ ತೋರಿಸ್ತಾ ಇದ್ದೀನಿ. ಯಾವುದೇ ಮೆಷಿನ್ ಇಲ್ಲದೇ ದೋಸೆ ತವ ಅಥವಾ ಪ್ಯಾನ್ ಮೇಲೆ ಒಳಗಡೆ ಕ್ರಿಸ್ಪಿ ಆಗಿರೋ ಮತ್ತು ಒಳಗಡೆ ಜ್ಯೂಸಿ ಆಗಿರೋ ಕ್ರೀಮಿ ಆಗಿರೋ ಮೈನಸ್ ಸ್ಯಾಂಡ್ವಿಚ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಒಂದು ತಟ್ಟೆ ಮೇಲೆ ಒಂದು 4 ಬ್ರೆಡ್ ಪೀಸಸ್ನ ಇಟ್ಕೊತಾ ಇದ್ದೀನಿ. ಇದಕ್ಕೆ ಎಗ್ಲೆಸ್ ಮೈನಸ್ನ ಹಾಕ್ಕೊತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಲ್ಲ, ಸೇಮ್ ಅದೇ ಎಗ್ಲೆಸ್ ಮೈನಸ್ನ ಹಾಕ್ತಾಯಿದ್ದೀನಿ. ಈ ಎಗ್ಲೆಸ್ ಮೈನಸ್ ಹೆಂಗೆ ಮಾಡೋದಪ್ಪ ಅಂತ ನೀವೇನಾದ್ರು ಕೇಳೋದಿದ್ದರೆ ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. 5 ನಿಮಿಷದಲ್ಲೇ ಆಗಿಬಿಡುತ್ತೆ. ಮೊಟ್ಟೆ ಹಾಕ್ದೇನೆ ಮೈನಸ್ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿದ್ದೀನಿ. ನಾನು ಆಲ್ರೆಡಿ ಮಾಡ್ಕೊಂಡಿರೋ ಎಗ್ಲೆಸ್ ಮೈನಸ್ನ ಪೂರ್ತಿ ಬ್ರೆಡ್ಗೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ, ನೀವಿಲ್ಲಿ ನೋಡ್ತಿರ್ಬೋದು. ಇವಾಗ ಈ ಬ್ರೆಡ್ ಸ್ಲೈಸಸ್ ಮೇಲೆ ನಾನು ಕಾಳು ಮೆಣಸಿನ ಪುಡಿನ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನನಗೆ ಈ ಟೇಸ್ಟು ಇಷ್ಟ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಚ್ಕಾರದ ಪುಡಿನ ಸ್ವಲ್ಪ ಉದುರಿಸ್ಕೊತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟೇ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಆದರೆ ಈ ಸ್ಯಾಂಡ್ವಿಚ್ಗೆ ಸ್ಪೈಸಿ ಇದ್ದಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಸ್ಪೈಸಿ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಚೂರು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನಾನು ಇದಕ್ಕೆ ಉಪ್ಪು ಹಾಕ್ಕೊತಾ ಇಲ್ಲ, ಯಾಕೆಂದರೆ ನಾವು ಎಗ್ಲೆಸ್ ಮೈನಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಅದಕ್ಕೆ ನಾನು ಇಲ್ಲಿ ಉಪ್ಪು ಹಾಕ್ಕೊತಾ ಇಲ್ಲ. ಇವಾಗ ಇದನ್ನು ಬೇರೆ ಬ್ರೆಡ್ ಪೀಸಿಂದ ಕ್ಲೋಸ್ ಮಾಡ್ಕೊತಾ ಇದ್ದೀನಿ, ನೀವಿಲ್ಲಿ ನೋಡ್ತಿರ್ಬೋದು. ನೆಕ್ಸ್ಟ್ ಇದನ್ನು ಬೇಯಿಸ್ಕೊಳ್ಳೋಣ. ದೋಸೆ ತವ ಇಲ್ಲ ಚಪಾತಿ ತವ ಯಾವುದಾದ್ರೂ ತೊಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಬದಲು ಬೆಣ್ಣೆನೂ ಕೂಡ ಹಾಕೋಬೋದು.
ಇವಾಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವಂಥ ಬ್ರೆಡ್ ಸ್ಲೈಸಸ್ನ ಇಟ್ಕೊತಾ ಇದ್ದೀನಿ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಯಾವಾಗಲೂ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು ಇದನ್ನು, ಇಲ್ಲ ಅಂದರೆ ಬ್ರೆಡ್ಡು ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಬ್ರೆಡ್ನ ಚೇಂಜ್ ಮಾಡ್ತಾಯಿರಿ. ನಾವು ಬ್ರೆಡ್ ಸ್ಲೈಸ್ನ ತವಾ ಮೇಲೆ ಬೇಯಿಸ್ಕೊಳ್ಳೋದ್ರಿಂದ ಪೂರ್ತಿ ಒಂದೇ ಥರ ಈವನ್ ಆಗಿ ರೋಸ್ಟ್ ಆಗೋದಿಲ್ಲ. ತುದಿನಲ್ಲಿ ಎಡ್ಜಸ್ ಮಾತ್ರ ರೋಸ್ಟ್ ಆಗಿರುತ್ತೆ, ಮಧ್ಯದಲ್ಲಿ ಹಾಗೇ ಇರುತ್ತೆ. ಇದಕ್ಕೆ ಏನು ಮಾಡಿ ಅಂದರೆ ಒಂದು ಸ್ಟೀಲ್ ಪ್ಲೇಟ್ನ ಕವರ್ ಮಾಡಿ ಯಾವುದಾದ್ರೂ ಒಂದು ಭಾರವಾಗಿರೋ ವಸ್ತುನ ಇಟ್ಬಿಟ್ಟು ಒಂದು 10 ಸೆಕೆಂಡ್ ಇಡಿ ಸಾಕು, ಜಾಸ್ತಿ ಅಲ್ಲ, ಜಸ್ಟ್ ಒಂದು 10 ಸೆಕೆಂಡ್ ಅಷ್ಟೇ. ನೀವು ಜಾಸ್ತಿ ರೋಸ್ಟ್ ಮಾಡಿದಷ್ಟು ಚೆನ್ನಾಗಿರೋದಿಲ್ಲ, ಟೇಸ್ಟ್ ಫುಲ್ಲು ಎಲ್ಲ ಹಾರ್ಡ್ ಆಗೋಗ್ಬಿಡುತ್ತೆ. ನಾವು ಹಾಕಿರೋ ಮೈನಸ್ ಎಲ್ಲ ಗಟ್ಟಿಗೆ ಆಗಿಬಿಡುತ್ತೆ. ಇವಾಗ ನಾನು ಪ್ಲೇಟ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಇವಾಗ ಇವೆರಡನ್ನು ಫ್ಲಿಪ್ ಮಾಡಿಕೊಂಡು ಇನ್ನೊಂದು ಸಲ ಅದೇ ರೀತಿಯೇ ಪ್ಲೇಟ್ನ ಇಟ್ಬಿಟ್ಟು ಭಾರವಾದ ವಸ್ತುನ ಇಟ್ಟು ಇದೇ ರೀತಿಯೇ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಪ್ಲೇಟ್ನ ಓಪನ್ ಮಾಡ್ಕೊಂಬಿಟ್ಟು ಬ್ರೆಡ್ ಸ್ಲೈಸಸ್ನ ತೆಕ್ಕೊತಾ ಇದ್ದೀನಿ. ನಮ್ಮ ಮೈನಸ್ ಸ್ಯಾಂಡ್ವಿಚ್ ಸಹ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿ ಆಗಿಬಿಟ್ಟಿದೆ. ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಇದನ್ನು ಬಿಸಿ ಬಿಸಿ ಇರಬೇಕಾದ್ರೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಕೆಚಪ್ ಜೊತೆ ಇದ್ದರೆ ಅಂತೂ ಇನ್ನೂ ತುಂಬಾ ಸೂಪರಾಗಿ ಕೂಡ ಇರುತ್ತೆ. ಸೇಮ್ ಬರ್ಗರ್ ಶಾಪ್ನಲ್ಲಿ, ರೆಸ್ಟೋರೆಂಟ್ನಲ್ಲಿ ಸಿಗುವ ಅದೇ ಟೇಸ್ಟ್ ಇರುತ್ತೆ. ಇವತ್ತೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಇದರ ಟೇಸ್ಟು. ಇವಾಗ ಎಲ್ಲ ಕಡೆ ಮಳೆ ಇರೋದ್ರಿಂದ ಸಂಜೆ ಟೈಮ್ನಲ್ಲಿ ಈ ಥರ ಸ್ನ್ಯಾಕ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇಷ್ಟೊತ್ತು ನಮ್ಮ ಚಾನಲಲ್ಲಿ ಬರುವ ವಿಡಿಯೋನ ಅಂದರೆ ನಮ್ಮ ಕನ್ನಡದ ವಿಡಿಯೋನ ನೋಡಿದ್ದಕ್ಕೆ ನನ್ನ ವಂದನೆಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.